ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆಯೇ ಶಿವಮೊಗ್ಗದ ಅಡಿಷನಲ್ ಎಸ್ಪಿ ಆಗಿರುವಂತಹ ಅನಿಲ್ ಕುಮಾರ್ ಭೂಮರೆಡ್ಡಿ ಸರ್ ಅವರು ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ. ಹಾಗೆಯೇ ಶಿವಮೊಗ್ಗದ ಸಿಇಒ ಆಗಿರುವಂತಹ ಹೇಮಂತ್ ಸರ್ ಅವರು ಕೂಡ ಇಂದಿನ ಕರಿಯಪ್ಪ ಸರ್ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಯುವಕುಮಾರ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆಯೇ ಶಿವಪ್ರಸಾದ್ ಸರ್ ಕೂಡ ನಮ್ಮ ಜೊತೆಗೆ ಇದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, ಇಂದಿನ ಈ ಕಾರ್ಯಕ್ರಮದ ಉದ್ದೇಶ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ. ನಿಜವಾಗ್ಲೂ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಪೊಲೀಸ್ಗಳಿಗೆ ನಮ್ಮ ಶಿವಮೊಗ್ಗದ ಜನತೆಯಿಂದ ಒಂದು ಜೋರಾದ ಚಪ್ಪಾಳೆ ಬರಬೇಕು. ನಿಜವಾಗ್ಲೂ ಇವತ್ತಿನ ಸಂಡೇನ ನಾವು ತುಂಬಾ ವಿಭಿನ್ನವಾಗಿ ಆಚರಿಸ್ತಾ ಇದ್ದೇವೆ. ನೋಡಿ, ನಾವೆಲ್ಲರೂ ಒಂದು ಗ್ರೌಂಡ್ ಅಲ್ಲಿ ಇಷ್ಟೇ ಸಂಖ್ಯೆಯಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿರುವಂತದ್ದು. ಕಾರ್ಯಕ್ರಮದ ಉದ್ದೇಶ ಏನು ಅಂತ ಹೇಳಿದ್ರೆ, ಡ್ರಗ್
ನೆನಪಾಗಿದ್ದು, ನಾವು ಹಿಂದೆ ಒಂದು ಮ್ಯಾರಥಾನ್ ಮಾಡಿದ್ವಿ, ಚನ್ನಗಿರಿ ಟು ಶಿವಮೊಗ್ಗ. ಚನ್ನಗಿರಿಯಿಂದ ಶಿವಮೊಗ್ಗಕ್ಕೆ ಬರಬೇಕು ಅಂತ ಹೇಳಿ ಅವತ್ತು ರಾಷ್ಟ್ರಮಟ್ಟದ ಓಟಗಾರರೆಲ್ಲರೂ ಕೂಡ ಒಂದು ದಿವಸ ಭಾಗವಹಿಸಿದ್ರು. ಇವತ್ತು ಇಡೀ ಶಿವಮೊಗ್ಗ ನಗರ ಮತ್ತು ವಿಶೇಷವಾಗಿ ಇದಕ್ಕೆ ಎನ್ರೋಲ್ಮೆಂಟ್ ಮಾಡಿ ಹತ್ತತ್ರ ಸುಮಾರು 1,500 ಜನಕ್ಕೂ ಹೆಚ್ಚು ಓಟಗಾರರು ಇದರೊಳಗಡೆ ಭಾಗವಹಿಸ್ತಾ ಇದ್ದಾರೆ ಅಂತ ಕೇಳಿದೆ ನಾನು. ತುಂಬಾ ಸಂತೋಷ. ಯಾಕಂದ್ರೆ ಒಂದು ಉದ್ದೇಶಕ್ಕೋಸ್ಕರ ಓಡ್ತಾ ಇದ್ದೇವೆ ನಾವು. ಓಟ ಎಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರೆ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಆಗಲೇಬೇಕು. ಆ ದಿಕ್ಕಿನ ನಮ್ಮ ಹೆಜ್ಜೆಯನ್ನು, ನಮ್ಮ ಓಟವನ್ನು ನಾವು ಮಾಡ್ತಾ ಇರುವಂಥದ್ದು. ಬಹಳ ಒಂದು ಒಳ್ಳೆ ಸದುದ್ದೇಶದಿಂದ ಈ ಒಂದು ಓಟ ಯೋಜನೆ ಮಾಡಿರುವಂಥದ್ದು ನಾವೆಲ್ಲರೂ ಕೂಡ ಶ್ಲಾಘನೆ ಮಾಡಲೇಬೇಕಾದಂಥ ಕಾರ್ಯ. ಹಾಗಾಗಿ ಈ ಕಾರ್ಯ ಮಾಡ್ತಿರುವಂಥವ್ರು ನಮ್ಮ ರಕ್ಷಣಾ ಅಧಿಕಾರಿಗಳಾದಂಥ ಮಿಥುನ್ ಅವರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂಥ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾರೆ. ಒಂದು ಒಳ್ಳೆ ಕಾರ್ಯಕ್ಕೆ ನಾವು ಇಷ್ಟೊಂದು ದೊಡ್ಡ ಶಕ್ತಿಯನ್ನ ನಾವು ಕೊಡ್ತಾ ಇದ್ದೇವೆ. ಎಲ್ಲರೂ ಓಡೋಣ, ಓಡ್ತಾ ಓಡ್ತಾ ಸಮಾಜವನ್ನು ಕಟ್ಟೋಣ. ಯಾಕಂದ್ರೆ ಹಾಡ್ತಾ ಹಾಡ್ತಾ ಈ ಸಮಾಜವನ್ನು ಕಟ್ಟಿರುವಂಥದ್ದು ನಾವು. ಹಾಡ್ತಾ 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 ಆ ಸಮಾಜವನ್ನು ಕಟ್ಟಿದ್ದೇವೆ. ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕು, ಡ್ರಗ್ ಮುಕ್ತ ಸಮಾಜ ನಿರ್ಮಾಣ ಆಗಬೇಕು. ಇದು ಉದ್ದೇಶ. ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗಬೇಕು. ಈ ಕಾರ್ಯವನ್ನ ಇಲ್ಲಿಗೆ ಪ್ರಾರಂಭ ಅಂತೂ ಆಗಿದೆ, ಬಹಳಷ್ಟು ವರ್ಷ ಆಯಿತು ಪ್ರಾರಂಭ ಮಾಡಿ. ಮಿಥುನ್ ಚಕ್ರವರ್ತಿ, ಮಿಥುನ್ ಅವ್ರು ಬಂದ ಮೇಲಂತೂ ಇದಕ್ಕೆ ಸಂಬಂಧಪಟ್ಟಂತ ಡ್ರಗ್ಸ್ ಮತ್ತೆ ಮಾದಕ ದ್ರವ್ಯಗಳನ್ನ ಅದನ್ನು ಹೊಡೆದಾಕಬೇಕು ಅಂತ ಸಾಕಷ್ಟು ಪ್ರಯತ್ನವನ್ನು ಈ ಕಡೆಯಿಂದ.
ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾವು ಒಂದು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕು. ಫಿಸಿಕಲ್ ಫಿಟ್ನೆಸ್ ಅಂತ ಏನು ಹೇಳ್ತಾರೆ, ನರೇಂದ್ರ ಮೋದಿ ಈ ಸಂಗತಿಯನ್ನು ಉಲ್ಲೇಖ ಮಾಡಿದ್ರು. ಫಿಸಿಕಲ್ ಫಿಟ್ನೆಸ್ ಅದಿದ್ರೆ ಈ ದೇಶವನ್ನು ಸದೃಢವಾಗಿ ಕಟ್ಟಬಹುದು ಅಂತ ಹೇಳಿ. ಸೊ ಹಾಗಾಗಿ ಈ ತರದ ಒಂದು ಸಂದರ್ಭದಲ್ಲಿ ನಾವು ಒಟ್ಟಿಗೆ ಸೇರಿದ್ದೇವೆ. ವ್ಯಸನ ಮುಕ್ತ ಸಮಾಜ, ಅತ್ಯಂತ ಸದೃಢವಾದಂತಹ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ, ನನ್ನನ್ನು ಈ ಸಂದರ್ಭದಲ್ಲಿ ಬರಮಾಡಿಕೊಂಡಿರುವಂತಹ ಈ ಒಂದು ನಮ್ಮ ರಕ್ಷಣಾಧಿಕಾರಿಗಳಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನ, ಕೃತಜ್ಞತೆ ಸಲ್ಲಿಸಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ.
ಎಲ್ಲ ಗಣ್ಯರೇ ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಾರ್ವಜನಿಕರೇ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಎಲ್ಲ ವರ್ಗದ ಅಧಿಕಾರಿಗಳೇ ಮತ್ತು ಸಹೋದ್ಯೋಗಿಗಳೇ, ಇವತ್ತು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಮ್ಮ ಪೊಲೀಸ್ ರನ್ ನಾವು ಆಯೋಜನೆ ಮಾಡಿದೀವಿ.
ನಮಸ್ಕಾರ. ಭಾರತ್ ಮಾತಾ ಕಿ ಜೈ.
ಇದು ಎಂಟೈರ್ ಟೀಮ್ ಎಫರ್ಟ್. ಎಸ್ಪೆಷಲಿ ನಮ್ಮ ಆಫೀಸರ್ಸ್, ಅಡಿಷನಲ್ ಎಸ್ಪಿಸು, ಡಿವೈಎಸ್ಪಿಸು ತುಂಬಾ ಶ್ರಮಪಟ್ಟು ಆಯೋಜನೆ ಮಾಡಿದ್ದಾರೆ. ಅದರ ಜೊತೆಗೆ ಕೆಲವೊಂದು ಸ್ಪಾನ್ಸರ್ಸ್, ಎಸ್ಪೆಷಲಿ ಡೆಕತ್ಲಾನು ಮತ್ತೆ ಬ್ಯಾರಿ ಮಾಲ್ನವರೆಲ್ಲ ಕೈ ಜೋಡಿಸಿದ್ದಾರೆ ನಮ್ಮ ಜೊತೆಗೆ. ಬಹಳ ಸೊಗಸಾಗಿದೆ, ತುಂಬಾ ನೀಟಾಗಿ ಆಗಿದೆ. ಆ ಉದ್ದೇಶ ಏನಿದೆ, ಡ್ರಗ್ ಮುಕ್ತ ಕರ್ನಾಟಕ ಅಥವಾ ಡ್ರಗ್ಸ್ ಮುಕ್ತ ಶಿವಮೊಗ್ಗ ಅಂತ, ಅದನ್ನ ನಾವೆಲ್ಲರೂ ಕೈ ಜೋಡಿಸಿದ್ರೆ ಸಾಕಾರಗೊಳಿಸಬಹುದು ಅಂತ ನನ್ನ ಒಂದು ಅಭಿಪ್ರಾಯ. ಇವತ್ತೆಲ್ಲ ಭಾಗವಹಿಸ್ತಾ ಇದ್ದೀರಿ, ಎಲ್ಲ 5 ಕಿಲೋಮೀಟರ್, 10 ಕಿಲೋಮೀಟರ್ ಕಂಪ್ಲೀಟ್ ಮಾಡ್ತೀರಿ ಅಂತ ನಾನು ಅನ್ಕೊಳ್ತೀನಿ. ಆಲ್ the best ಎಲ್ರಿಗೂ, ನಮಸ್ತೆ.
ನೆಚ್ಚಿನ ಶಾಸಕರಾದಂಥ, ನನ್ನ ಮಾರ್ಗದರ್ಶಕರಾದಂಥ ಶ್ರೀಯುತ ಚೆನ್ನಿಯಣ್ಣನವರೇ, ಕ್ರಿಯಾಶೀಲ ಜಿಲ್ಲಾಧಿಕಾರಿ, ನಮ್ಮ ZPCO ಆದಂಥ ಹೇಮಂತ್ ಸರ್ ಅವರೇ, ನಮ್ಮ SP ಆದಂಥ ಮಿಥುನ್ ಸರ್ ಅವರೇ, ನೆರೆದಿರುವಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಆತ್ಮೀಯರೇ, ಬಹಳ ಒಳ್ಳೆಯ ಕಾರ್ಯಕ್ರಮ. ಚಟ ಮತ್ತೆ ದುಶ್ಚಟ ಇದ್ರ ಬಗ್ಗೆ ಅರಿವನ್ನು ಮಾಡುವಂತ ಒಂದು ಕಾರ್ಯಕ್ರಮ. ಚಟ ಅಂದ ತಕ್ಷಣ ನಮ್ಗೆ ಸುಮಾರು ಜನಕ್ಕೆ ಟೀ, ಕಾಫಿ ಜ್ಞಾಪಕಕ್ಕೆ ಬರ್ತದೆ. ದುಶ್ಚಟ ಅಂದ ತಕ್ಷಣ ನಮಗೆ ಯಾವ್ದಪ್ಪ ದುಶ್ಚಟಗಳು ಅಂದ್ರೆ ಸಿಗರೇಟ್ ಅನ್ಸುತ್ತೆ, ಗುಟ್ಕಾ ಅನ್ಸುತ್ತೆ, ಮದ್ಯಪಾನ ಅನ್ಸುತ್ತೆ. ಅದಕ್ಕಿಂತ ಡೇಂಜರ್ ಯಾವುದು ಅಂದ್ರೆ ಅದು ಡ್ರಗ್ಸ್. ಸೊ ವ್ಯಸನ ಮುಕ್ತ ಶಿವಮೊಗ್ಗವನ್ನು ಮಾಡಲಿಕ್ಕೆ ಹೊರಟಿರುವಂತ ನಮ್ಮ ಪೊಲೀಸ್ನ ತಂಡಕ್ಕೆ ನನ್ನ ಅಭಿನಂದನೆಗಳನ್ನ ಈ ಸಮಯದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಒಂದಕ್ಕೆ ಒಂದು ಡೇಂಜರು, ಅದಕ್ಕಿಂತ ಒಂದು ಡೇಂಜರ್ ಯಾವುದು ಅಂದ್ರೆ ಅದು ಟಿವಿ, ಅದಕ್ಕಿಂತ ಡೇಂಜರ್ ಯಾವುದು ಅಂದ್ರೆ ಅದು ಮೊಬೈಲ್ ಅಂತ.
ಸೊ ಈ ಚಟ ಮತ್ತೆ ದುಶ್ಚಟಗಳಿಂದ ಹೊರಗೆ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ, ಯಾತಕ್ಕೆ ಇದು ಅಡಿಕ್ಷನ್ ಆಗ್ತೀವಿ ಅಂದ್ರೆ, ಸಡನ್ ಆಗಿ ನಮಗೆ ಸೈಂಟಿಫಿಕ್ ಆಗಿ ಹೇಳ್ಬೇಕು ಅಂದ್ರೆ ಅಡ್ರಿನಲಿನ್ ಸರ್ಜ್ ಆಗ್ತದೆ. ಈಗ ಯಾವ್ದಾದ್ರು ಒಂದು ತಗೊಂಡ್ರೆ, ಸಿಗರೇಟ್ ತಗೊಂಡ್ರೆ ಯಾವ್ದಾದ್ರು ಒಂದು, ಆ ಅಡ್ರಿನಲಿನ್ ಸರ್ಜು ಟೆಂಪ್ರವರಿ ಮಾತ್ರ ಇರ್ತದೆ, ಸ್ವಲ್ಪ ಹೊತ್ತು ಮಾತ್ರ ಇರ್ತದೆ. ಅದು ಕಿಕ್ ಅಂತ ಹೇಳ್ತಲ್ಲ, ಕಿಕ್ಕಿಗೋಸ್ಕರ ಎಲ್ಲರೂ ಮಾಡೋದು, ಸ್ವಲ್ಪ ಹೊತ್ತು ಮಾತ್ರ ಇರ್ತದೆ. ಇದರಿಂದ ಹೊರಗೆ ಬರಕ್ ಸಾಧ್ಯ ಯಾವಾಗ ಅಂದ್ರೆ, ಈ ಅಡ್ರಿನಲಿನ್ ಸರ್ಜ್ ಬದಲು ಸೀರೋಟೋನಿನ್ ಸರ್ಜ್ ಅನ್ನ ಆಗ್ಬೇಕು. ಆ ಸೀರೋಟೋನಿನ್ ಸರ್ಜ್ ಯಾವಾಗ ಆಗ್ತದೆ ಅಂದ್ರೆ, ನಮ್ಮ ಸಂತೋಷಕ್ಕಾಗ್ಬೇಕು, ನಮ್ಮ ಆತ್ಮ ತೃಪ್ತಿಗೋಸ್ಕರ ಯಾವ ಕೆಲಸಗಳನ್ನು ನಾವು ಮಾಡ್ತೀವೋ ಅವಾಗ ನಮಗೆ ಸೀರೋಟೋನಿನ್ ಸರ್ಜ್ ಆಗ್ತದೆ. ಅದು ಪರ್ಮನೆಂಟ್, ಅದು ತುಂಬಾ ಹೊತ್ತು, ಜಾಸ್ತಿ ಹೊತ್ತು ನಮಗೆ ಕಿಕ್ ಅನ್ನ ಕೊಡುತ್ತೆ. ಸೊ ಈ ಚಟ ಮತ್ತೆ ಈ ದುಶ್ಚಟಗಳಿಂದ ಹೊರಗೆ ಬರೋದಕ್ಕೆ that is the only way. Example ಹೇಳಬೇಕು ಅಂದ್ರೆ, ಯಾರಿಗೋ ಒಂದು ಬ್ಲಡ್ ಡೊನೇಷನ್ ಮಾಡಿದ್ರೆ ಅದ್ರಲ್ಲಿ ಬರುವಂತ ನೆಮ್ಮದಿ, ಆತ್ಮತೃಪ್ತಿ ಇದೆಯಲ್ಲ, ಅದು ಬಹಳಷ್ಟು ಸಮಯದಲ್ಲಿ ಉಳಿತದೆ. ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ. ಆತ್ಮಕ್ಕೆ ತೃಪ್ತಿ ಕೊಡೋದು ಯಾವುದು ಅಂದ್ರೆ ನಿಜವಾದ ನಿಸ್ವಾರ್ಥ ಸೇವೆ ಅಂತ. ಅಂದ್ರೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದಾಗ ನಮ್ಗೆ ಆತ್ಮ ತೃಪ್ತಿ ಆಗ್ತದೆ. ಅದರಿಂದ ಮಾತ್ರ ಇದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ. ನಿಜವಾಗ್ಲೂ ಈ ತರ ಆಕ್ಟಿವಿಟೀಸ್ನ, ಓಡೋದು ಅಂತ ಆಕ್ಟಿವಿಟೀಸ್ ಅಲ್ಲಿ it is also ನಮಗೊಂದು ಆತ್ಮತೃಪ್ತಿಯನ್ನು ಕೊಡುವಂತ ಒಂದು ಕೆಲಸ. ಹಾಗಾಗಿ ಆ ನಿಟ್ಟಿನಲ್ಲಿ ಇದನ್ನು ಆಯೋಜಿಸಿದಂತ ನಮ್ಮ ಪೊಲೀಸ್ನ, ನಮ್ಮ ಇಲಾಖೆ SP ಆದಂತ ಮಿಥುನ್ ಸರ್ಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದರೊಳಗೆ ಶಿವಮೊಗ್ಗದ ಎಲ್ಲರೂ ಪಾರ್ಟಿಸಿಪೇಟ್ ಮಾಡೋದು ಬಹಳ ಸಂತೋಷ. ಎಲ್ಲ ನಮ್ಮ IMA ಮತ್ತೆ IDA ಮತ್ತೆ ಆಯುಷ್ ಇಲಾಖೆಯಿಂದ ಡಾಕ್ಟರ್ಸ್ ಕೂಡ ಸುಮಾರು ಜನ ಬಂದು ಪಾರ್ಟಿಸಿಪೇಟ್ ಮಾಡೋದು ಸಂತೋಷದ ವಿಷಯ.
ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, really I have literally seen the hard work of Shivamogga DYSP Sanjeev Kumar sir ಅವರು.
ಎಲ್ಲರಿಗೂ ಶುಭವಾಗಲಿ.
ಸಂಜೀವ್ ಕುಮಾರ್ ಸರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಸೊ ಸಿಕ್ಕಾಪಟ್ಟೆ ಕೋಆರ್ಡಿನೇಷನ್ ಅಲ್ಲಿ ನಮ್ಮ ಡೆಕತ್ಲಾನ್ ಜೊತೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಟೀಮ್ಸ್ ಜೊತೆ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿದ್ದಾರೆ.
Sir, MLC Dhananjay Sarji sir, SP sir, additional SP sir, DYSP ಹಾಗೂ ಸಮಸ್ತ ಜನರಿಗೆ ಶುಭೋದಯ.
Big round of
ಈ ದಿನ ನಾವು ಕರ್ನಾಟಕ ಡ್ರಗ್ ಫ್ರೀ ಕರ್ನಾಟಕ ಕ್ಯಾಂಪೇನ್ಗಾಗಿ ನಾವು ಓಡ್ತಾ ಇದ್ದೀವಿ. ಮೊದಲನೇ ಹೆಜ್ಜೆ ಶಿವಮೊಗ್ಗದಿಂದನೇ ಶುರು ಆಗಲಿ, ಡ್ರಗ್ ಫ್ರೀ ಶಿವಮೊಗ್ಗ ಅಂತ ಹೇಳಿ ಆಶಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು ಸರ್.
ಪ್ರಜ್ಞಾವಂತ ನಾಗರಿಕರಾದ ನಾವು ಮಾದಕ ದ್ರವ್ಯ ವ್ಯಸನದ ದುಷ್ಪರಿಣಾಮದ ಕುರಿತು ಜಾಗೃತಿ ಮೂಡಿಸಲು ಮತ್ತು ಅದರಿಂದ ಆಗುವ ಅಪಾಯಗಳ ಬಗ್ಗೆ ಇತರರಿಗೆ ಅರಿವು ಮೂಡಿಸಲು ಹಾಗೂ ಮಾದಕ ದ್ರವ್ಯದ ಸಾಗಾಟ, ಸಂಗ್ರಹಣೆ, ಸೇವನೆ ಮತ್ತು ದುರುಪಯೋಗದ ಬಗ್ಗೆ ಎಲ್ಲರಲ್ಲಿಯೂ ಅರಿವು ಮೂಡಿಸುವ ಮೂಲಕ ಡ್ರಗ್ಸ್ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲು ಮತ್ತು ನಾವು ಸೈಬರ್ ಅಪರಾಧ ಕುರಿತಾಗಿ ಬರುವ ಯಾವುದೇ ಅಪರಿಚಿತ ಕರೆಗಳನ್ನು ಸ್ವೀಕರಿಸುವುದಿಲ್ಲ ಮತ್ತು ಅಪರಿಚಿತ ಲಿಂಕ್ಗಳನ್ನು ಕ್ಲಿಕ್ ಮಾಡುವುದಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಯಾವುದೇ ಮಾಹಿತಿ ಬಂದಾಗ ಅದರ ಸತ್ಯಾಸತ್ಯತೆ ಬಗ್ಗೆ ಸಂಪೂರ್ಣವಾಗಿ ಖಚಿತಪಡಿಸಿಕೊಂಡ ನಂತರವೇ ಪ್ರತಿಕ್ರಿಯಿಸುತ್ತೇವೆ. ಆನ್ಲೈನ್ನಲ್ಲಿ ವ್ಯವಹರಿಸುವಾಗ ಸಂಪೂರ್ಣ ಎಚ್ಚರಿಕೆ ವಹಿಸುತ್ತೇವೆ. ಸೈಬರ್ ವಂಚನೆಗೆ ಒಳಗಾದಲ್ಲಿ ಕೂಡಲೇ 1930 ಟೋಲ್ ಫ್ರೀ ನಂಬರ್ಗೆ ವರದಿ ಮಾಡುತ್ತೇವೆ. ವಾಹನ ಚಲಾಯಿಸುವಾಗ ನಾವೆಲ್ಲರೂ ಸಂಚಾರ ನಿಯಮಗಳನ್ನು ಪಾಲನೆ ಮಾಡುತ್ತೇವೆ ಹಾಗೂ ಸಂಚಾರಿ ನಿಯಮಗಳ ಕುರಿತು ಇತರರಿಗೂ ಸಹ ಅರಿವು ಮೂಡಿಸುತ್ತೇವೆ. ಅಪಘಾತಕ್ಕೊಳಗಾದ ವ್ಯಕ್ತಿಗಳ ಸಹಾಯಕ್ಕೆ ಮುಂದೆ ಬರುತ್ತೇವೆ ಎಂದು ಈ ಮೂಲಕ ಜೈ ಹಿಂದ್, ಜೈ ಕರ್ನಾಟಕ.
ಸೊ ಅಲ್ಲಿ ನೀವು ಬಲೂನ್ ಅನ್ನ ಬಿಡ್ತೀರಾ, ಅದಾದ್ಮೇಲೆ ಇದ್ದೇವೆ. ಅಲ್ಲಿ ನಿಮಗೆ ನಮ್ಮ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಏನಿದ್ದಾರೆ ಅವರೆಲ್ಲರೂ ಅಲ್ಲಿಗೆ ಬರ್ತಾರೆ. ಅವ್ರು ಬಂದು ನಾನು ready, steady, steady, get set, go ಅಂತ ಹೇಳ್ತಾರೆ. Join for the warm-up session once again.
Hey man, which language is this?
This is Kannada from Karnataka. Today is Kannada Day.
Yeah, can I join with you?
Enjoy!
Side, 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 side. Madam, madam, ನೀವು ಸೈಡ್ ಆಗ್ಬೇಕು. ಮೇಡಮ್, ನೀವು ಸೈಡು.
ಯಾವುದಕ್ಕೆ ಬನ್ನಿ.
ಆಯ್ತು ಆಯ್ತು. ಅವತ್ತಿನ ಏನು ಮಾಡಿಲ್ಲ. ಅದೇನು ಭಯ ಹುಟ್ಟುತ್ತೆ. ಇನ್ನೊಂದ್ಸರಿ ಬರೋಕೆ ಹೇಳ್ಬೇಕು, ಇನ್ನೊಂದ್ಸರಿ ಹೇಳ್ತೀನಿ. ಆಯ್ತು ಆಯ್ತು.
ಸ್ಟಾರ್ಟ್ ಅಂತ ಹೇಳ್ರಿ.
ದುಡ್ಡು ಸಿಕ್ಕಿರಲಿಲ್ಲ.
ಧನರಾಜ್ ಸಣ್ಣ ಪಳನಿ, ಶಿವಮೊಗ್ಗ.
Good, good. ಇವನು ಹುಬ್ಳಿ ತರ ಕಾಣ್ತಾ ಇದೆ. Good, good, good. Very good, very good. Decided fourth. ಏ, ನೋಟ್ ಮಾಡ್ಕೋತಾ ಹೋಗ್ರಿ, ಸೀರಿಯಲ್ ಪ್ರಕಾರ ನೋಟ್ ಮಾಡ್ಕೊಳ್ಳಿ. ಫೋರ್ತ್.
8:25.
ಬಾ, 8:20.
Okay sir, sure, sure. Okay sir, thank you sir, thank you, thank you. Super ಕಣೋ.
ನಮಸ್ತೆ ಶಿವಮೊಗ್ಗ ಎಲ್ಲ ಜನತೆಗೆ. ನನ್ನ ಹೆಸರು ಬಾಲು ಅಂತ. ನಾನು ಹುಬ್ಬಳ್ಳಿಯಿಂದ ಬಂದಿದ್ದೇನೆ. ಇಲ್ಲಿ ಪೊಲೀಸ್ ಮೀಟ್ ಇತ್ತು. ಇಲ್ಲಿ ಚೆನ್ನಾಗೆಲ್ಲ ನಡೆಸಿದ್ರು. ಪೈಲಟ್ ಎಲ್ಲ ಚೆನ್ನಾಗಿ ಕರ್ಕೊಂಬಂದು ಚಲೋ ಟ್ರೀಟ್ ಮಾಡ್ತಾವ್ರೆ. Thank you.
Sir, ನನ್ನ ಹೆಸರು ಧನರಾಜು. ನಾನು ಇದೇ ರೆಡ್ಡಿ ಕ್ಯಾಂಪ್ ಸೋಗನೆ ಊರು. ನಾನು ಬೇಸಿಕಲಿ ಖೋಖೋ ಪ್ಲೇಯರ್ ಸರ್. ಈ ಥರ ಅವಾಗ ವಾರ ವೀಕ್ಲಿ ಒನ್ ಟೈಮು ಈ ಥರ ಲಾಂಗ್ ಡಿಸ್ಟೆನ್ಸ್ ಎಲ್ಲ ಓಡ್ತಿದ್ದೆ. ಆವಾಗವಾಗ ಕಾಂಪಿಟೇಷನ್ಗಳು ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಅದರಿಂದ ಇವತ್ತು ಸೆಕೆಂಡ್ ಪ್ಲೇಸ್ ಮಾಡಲಿಕ್ಕೆ ಸಾಧ್ಯವಾಯಿತು ಸರ್.
ಎಲ್ಲ ಇಲ್ಲೇ ಇದ್ರಲ್ಲ, ಇಟ್ರೆ ಆಮೇಲೆ ಲಾಸ್ಟ್ ಬಿಡಿ.
Very good, very good. Very good, very good. 10 return.
10 ಆದ್ರೆ ರಿಟರ್ನ್, 10 ಆದ್ರೆ ರಿಟರ್ನ್.
10 ಆದ್ರೆ.
Very good, very good, very good. Sir, ಎಲ್ಲರೂ side, side, side. Sir, side, side ಬರ್ರಿ ಸರ್, ಸೈಡ್ ಬರ್ರಿ ಸರ್.
ಎಷ್ಟು ನಂಬರ್ ಬರ್ತು?
ಸರ್, ಸೈಡಿಗೆ, ಸೈಡಿಗೆ ಬರ್ರಿ, ಮುಂದೆ, ಮುಂದೆ ಬರ್ರಿ, ಈ ಕಡೆ ಮುಂದೆ ಬರ್ರಿ.
ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ.
ಏ ಬ್ರದರ್, ಬರ್ರಿ ಬರ್ರಿ. ಏ ಪುಟ್ಟ, ಸೈಡ್ ಬರ.
ಜಾಸ್ತಿ ಗ್ಯಾಪ್ ಇದಾಯ್ತು.
Very good, very good.
ಭಾಗವಹಿಸಿದಂತಹ ಎಲ್ಲ ಪಾರ್ಟಿಸಿಪೆಂಟ್ಸ್ಗಳಿಗೆ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವಿನಯ ಶ್ರೀನಿವಾಸ್, ಹೌದು. ಪಂಚಮಿ ಎಂಎನ್. ದಯವಿಟ್ಟು ನಾನು ಯಾರ್ಯಾರ್ದು ಹೆಸರನ್ನ ಹೇಳ್ತಾರೆ ವೇದಿಕೆ ಮೇಲೆ ಬಂದು ಮೆಡಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ.
ಇದ್ದೇನೆ. Once again I repeat, Panchami MN, Bindu, Sumitra G, Khushi PA, Nikhita Bhat. ಬೇಗ ಬೇಗ ಒಬ್ಬೊಬ್ಬರಾಗೆ ಬನ್ನಿ. ಜೋರಾದ ಚಪ್ಪಾಳೆ ಬರಬೇಕು. ಎಲ್ಲರೂ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀರಾ. ಅಟ್ಲೀಸ್ಟ್ ದೀತಾ ಸುರೇಶ್, ಅನುಷಾ, ತನುಜಾ, ನಿಸರ್ಗ್, ನಿಖಿಲ್ ಕುಮಾರ್ PS, Avinash, Shivakumar, TNPS Shivakumar. ಜನ ಯಾರ್ಯಾರು ಬಂದು ಮೆಡಲ್ಸ್ ಅನ್ನ ತಗೋತಾ ಇದ್ದಾರೆ. ಅಲ್ಲಿ ನಿಜವಾಗ್ಲೂ ಫಸ್ಟ್ 50 ಇದ್ದೇನೆ. ದಯವಿಟ್ಟು ಒಬ್ಬೊಬ್ಬರಾಗೆ ಬಂದು ಈ ಮಕ್ಕಳು ಸ್ಯಾಪ್ಲಿಂಗ್ಸ್ ಅನ್ನ ಕಲೆಕ್ಟ್ ಮಾಡ್ಕೋಬೇಕು. ನೋಡಿ, ಅನಾವಶ್ಯಕ ದಯವಿಟ್ಟು ಯಾರು ಸ್ಟೇಜ್ ಮೇಲೆ ಬರಬೇಡಿ ಪ್ಲೀಸ್. ಎಲ್ಲೋ ನೋಡ್ದೆ. Harish Patil sir, Harish Patil sir, many more happy returns of the day. ದಯವಿಟ್ಟು ನೀವು ವೇದಿಕೆ ಮೇಲೆ. ಗುರುರಾಜ್ ಇನ್ಸ್ಪೆಕ್ಟರ್, ಹಾಗೆಯೇ ಸತ್ಯನಾರಾಯಣ್ ಸರ್ ಅವರು ಆಬ್ವಿಯಸ್ಲಿ ಇದ್ದೇನೆ. ಸೊ ಆಚಾರ್ಯ ಕ್ರಿಯೇಷನ್ಸ್ ಪೇಜಿನ ಫಾಲೋ. ನೀವು ಮಾಡಿದಂತಹ ಗಲೀಜನ್ನ ಬೇರೆ ಯಾರು ತೆಗೆಯೋದು ಸರಿಯಲ್ಲ, ಪ್ಲೀಸ್. ಮತ್ತೊಮ್ಮೆ ಇಂದಿನ ಕಾರ್ಯಕ್ರಮ.